ವಚನ ಸಾಹಿತ್ಯದ ಪ್ರಮುಖರಲ್ಲೊಬ್ಬರು ಅಕ್ಕಮಹಾದೇವಿಯವರು. ಕನ್ನಡದ ಪ್ರಥಮ ಮಹಿಳಾ ಕವಯತ್ರಿಯಾಗಿದ್ದಾರೆ ಅಕ್ಕಮಹಾದೇವಿಯವರು. ಶರಣ ಚಳುವಳಿಯ ಪ್ರಮುಖರಾಗಿ, ಸ್ವಾಭಿಮಾನದ ಪ್ರತೀಕವಾಗಿ, ಸ್ತ್ರೀವಾದಿ ಚಳುವಳಿಯ ನಿಜವಾದ ಪ್ರತಿಪಾದಕಿಯಾಗಿ, ಅಕ್ಕರೆಯ ಅಕ್ಕನಾಗಿ ಹೀಗೆ ಹಲವು ರೀತಿ ಗುರುತಿಸಬಹುದಾಗಿದೆ. ಇಂಥವರ ಒಂದು ಹೆಸರನ್ನಿಟ್ಕೊಂಡು ಕರ್ನಾಟಕದಲ್ಲಿ ಏಕೈಕ ಮಹಿಳಾ ವಿಶ್ವವಿದ್ಯಾಲಯವನ್ನ ತೆಗೆದಿರೋ ಸಂಗತಿ ನಮಗೂ ನಿಮಗೂ ಗೊತ್ತಿರೋದೆ. ಆದರೆ ಇಲ್ಲಿ ನಾನು ಹೇಳೋಕೆ ಹೊರಟಿರೋದು ಏನಪ್ಪಾ ಅಂತಂದ್ರೆ, ಮಹಿಳಾ ವಿವಿಗೆ 2 ತಿಂಗಳಾದರೂ ಕುಲಪತಿಯೇ ಇಲ್ಲ. ಹೌದು, ನಮ್ಮ ಹೆಮ್ಮೆಯ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯವಾದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಕಳೆದ 2 ತಿಂಗಳಿಂದ ಪೂರ್ಣಾವಧಿ ಕುಲಪತಿಯೇ ಇಲ್ಲ. ಕುಲಪತಿಯೇ ಇಲ್ಲ ಅಂತಂದ್ರೆ ಶೈಕ್ಷಣಿಕ ಹಾಗೂ ಆಡಳಿತಾತ್ಮಕ ನಿರ್ಧಾರ ತೆಗೆದುಕೊಳ್ಳೋದು ಹೇಗೆ? ಅದಕ್ಕೆ ಅಡ್ಡಿ ಉಂಟಾಗತ್ತೆ. ಇನ್ನು ವಿವಿಯ ನಿಕಟಪೂರ್ವ ಕುಲಪತಿ ಪ್ರೊಫೆಸರ್ BK Tulasimala ಅವರು ಅಧಿಕಾರಾವಧಿ ಪೂರ್ಣಗೊಂಡು 2 ತಿಂಗಳು ಕಳೆದಿದೆ. ಆದರೆ ಈವರೆಗೂ ಹೊಸ ಪೂರ್ಣಾವಧಿ ಕುಲಪತಿ ನೇಮಕವಾಗಿಲ್ಲ. ಪ್ರಭಾರ ಕುಲಪತಿಯಾಗಿ ಪ್ರೊಫೆಸರ್ ಶಾಂತಾದೇವಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆದರೆ ಶೈಕ್ಷಣಿಕ ಹಾಗೂ ಆಡಳಿತಾತ್ಮಕಕ್ಕೆ ಯಾವುದೇ ಒಂದು ಪ್ರಮುಖ ನಿರ್ಧಾರಗಳನ್ನು ಪ್ರಭಾರ ಕುಲಪತಿ ಕೈಗೊಳ್ಳುವಂತಿಲ್ಲ. ಅಂದ್ರೆ ಪ್ರಭಾರವಾಗಿ ಯಾರು ಅಲ್ಲಿ ಕುಲಪತಿಯಾಗಿ ಕೆಲಸ ಮಾಡ್ತಿರ್ತಾರೋ ಅವರು ಯಾವುದೇ ತರವಾದಂತಹ ಶೈಕ್ಷಣಿಕವಾಗಿ ಒಂದು ಯಾವುದೇ ಒಂದು ನಿರ್ಧಾರ ತಗೋಬಹುದು, ತಗೊಂಡಿದ್ದೀವಿ, ಆ ನಿರ್ಧಾರನ ನಾವು ಸರ್ಕ್ಯುಲೇಷನ್ನ ಪಾಸ್ ಮಾಡ್ತೀವಿ, ಅಥವಾ ಆಡಳಿತಾತ್ಮಕವಾಗಿ ಏನೋ ಒಂದು ನಿರ್ಧಾರ ತಗೊಂಡಿದ್ದೀವಿ, ಅದಕ್ಕೊಂದು ಸರ್ಕ್ಯುಲೇಷನ್ ನಾವು ಹೊರಡಿಸ್ತೀವಿ ಅಂತ ಅಂದ್ರೆ ಅದಕ್ಕೆ ಪ್ರಭಾರ ಕುಲಪತಿಗಳು ಅಂದ್ರೆ ಸಹಿ ಮಾಡುವಂತಿಲ್ಲ. ಆ ನಿರ್ಧಾರಗಳನ್ನ ನಾನು ಪ್ರಕಟಿಸ್ತೀನಿ, ಆ ನಿರ್ಧಾರ ನಂದು ಅಂತ ಹೇಳ್ಕೊಳ್ಳೋ ಹಾಗಿಲ್ಲ. ಅಂದ್ರೆ ಪ್ರಭಾರ ಕುಲಪತಿಗಳು ಆ ಒಂದು ಯಾವುದೇ ಒಂದು ನಿರ್ಧಾರವನ್ನ ಈ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಯಾವುದೇ ಒಂದು ಇದಕ್ಕೂ ಅವ್ರ ನಿರ್ಧಾರನ್ನ ಕೈಗೊಳ್ಳುವಂತಿಲ್ಲ. ಇದು ಮೊದಲೇ ಆರ್ಥಿಕ ಸಂಕಷ್ಟ, ಮೂಲಸೌಕರ್ಯ ಕೊರತೆ, ಸಿಬ್ಬಂದಿ ಕೊರತೆಯಂತಹ ವಿವಿಧ ಸಮಸ್ಯೆಗಳನ್ನ ಎದುರಿಸುತ್ತಿರುವ ವಿವಿ ಅಲ್ಲ, ಎಲ್ಲ ಚಟುವಟಿಕೆಗಳು ಇಲ್ಲಿ ಕುಂಟುತ್ತಾ ಸಾಗುವಂತಿದೆ. ವಿಶ್ವವಿದ್ಯಾಲಯಕ್ಕೆ ಕುಲಪತಿ ಹುದ್ದೆ ಮೇಟಿ ಇದ್ದಂತೆ. ಮೇಟಿ ಇಲ್ದೇನೆ ವಿವಿ ಕಾರ್ಯನಿರ್ವಹಿಸೋದು ಕಷ್ಟ. ನಿಯಮಾವಧಿ ಪ್ರಕಾರ 1 ಗಂಟೆ ಕೂಡ ಈ ಹುದ್ದೆ ಖಾಲಿ ಇರುವಂತಿಲ್ಲ. ಪ್ರತಿ ವಿವಿಯಲ್ಲೂ ಕುಲಪತಿ ಹುದ್ದೆ ಖಾಲಿಯಾಗುವ ಮೊದಲೇ ಶೋಧನಾ ಸಮಿತಿ ರಚಿಸಿ ಹೊಸ ಕುಲಪತಿ ಹುಡುಕುವ ಕಾರ್ಯ ನಡೆಸಬೇಕಾಗತ್ತೆ. ಸರ್ಕಾರಗಳು ಪ್ರತಿ ವಿವಿಯಲ್ಲೂ ಕುಲಪತಿ ಹುದ್ದೆ ಪೂರ್ಣಗೊಂಡ ಬಳಿಕವಷ್ಟೇ ಹೊಸ ಕುಲಪತಿ ನೇಮಕ ಪ್ರಕ್ರಿಯೆ ನಡೆಯುತ್ತಿರುವುದರಿಂದ ತಿಂಗಳುಗಟ್ಟಲೆ ನೇಮಕಾತಿ ತಡವಾಗುವಂತೆ ಮಾಡ್ತಿದೆ. ಇದು ಆಗ್ಬಾರ್ದು ಎನ್ನುತ್ತಾರೆ ಶಿಕ್ಷಣ ಶಿಕ್ಷಕರೇ ಶಿಕ್ಷಣ ತಜ್ಞರು. ಅಂದರೆ 286 ಎಕರೆ ವ್ಯಾಪ್ತಿಯಲ್ಲಿ ಮಹಿಳಾ ವಿವಿಯ ಕ್ಯಾಂಪಸ್ನಲ್ಲಿ ಮುಗಿಲೆತ್ತರದ ಕಟ್ಟಡಗಳನ್ನು ಹೊರತುಪಡಿಸಿದ್ರೆ ಅವುಗಳಲ್ಲಿ ಆಧುನಿಕ ತಂತ್ರಜ್ಞಾನ ಯುಗಕ್ಕೆ ತಕ್ಕಂತಹ ಯಾವುದೇ ಶೈಕ್ಷಣಿಕ ಸಂಶೋಧನಾ ಸೌಲಭ್ಯಗಳಾಗಲಿ ಅಥವಾ ಮೂಲ ಸೌಕರ್ಯಗಳನ್ನು ಉನ್ನತೀಕರಿಸುವಂತಹ ಕೆಲಸವಾಗಲಿ ನಡೆದಿಲ್ಲ. 2 ದಶಕ ಕಳೆದರೂ ವಿವಿಯ ಇತರ ವಿವಿಗಳಲ್ಲಿ ಒಂದರಂತೆ ಕಾರ್ಯನಿರ್ವಹಿಸುತ್ತದೆ. ಮಹಿಳಾ ಪರ ಇರುವಂತಹ ಕೋರ್ಸ್ಗಳು ಅಥವಾ ಲಿಂಗ ಸಂವೇದನೆ ತರಬೇತಿ ನೀಡುವ ವಿವಿಯಾಗಿ ಇನ್ನೂ ಮಾರ್ಪಾಡಾಗಿಲ್ಲ. ಇನ್ನು ಮಹಿಳಾ ವಿದ್ಯಾಲಯ ಎನ್ನುವುದು ಕೇವಲ ವಿಷಯ ವಸ್ತುವಲ್ಲ, ಜ್ಞಾನ ಶಿಸ್ತು ಆಗಬೇಕು. ಇದು ಇಂದಿಗೂ ಇಲ್ಲಿ ಸಾಧ್ಯವಾಗಿಲ್ಲ. ಒಂದು ರೀತಿ ಜಡತ್ವ ಆವರಿಸಿದೆ ಎನ್ನುವ ದೂರುಗಳು ಮಹಿಳಾ ಸಂಘಟನೆಗಳು, ಹೋರಾಟಗಾರರಿಂದ ಕೇಳಿ ಬರ್ತಾ ಇದೆ. ಆದಾಯ ಇದ್ರೂ ಕೂಡ ಸಮರ್ಪಕ ಬಳಕೆನೇ ಇಲ್ಲ. ವಿವಿ ವ್ಯಾಪ್ತಿಯಲ್ಲಿ 150 ಸಂಯೋಜಿತ ಕಾಲೇಜುಗಳು, 40,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿವಿ ಕ್ಯಾಂಪಸ್ನಲ್ಲೇ 3,500 ವಿದ್ಯಾರ್ಥಿಗಳು ವಿವಿಧ ಸ್ನಾತಕೋತ್ತರ ಪದವಿ, PhD ಕೋರ್ಸ್ಗಳನ್ನು ಅಧ್ಯಯನ ಮಾಡ್ತಿದ್ರೆ ಸಂಯೋಜನಾ ಶುಲ್ಕ, ದಾಖಲಾತಿ, ಅನುಮೋದನಾ ಶುಲ್ಕ, ಪರೀಕ್ಷಾ ಶುಲ್ಕ ಸೇರಿ ವಿವಿಯ ಆಂತರಿಕ ಸಂಪನ್ಮೂಲದಿಂದಲೇ ತಕ್ಕ ಮಟ್ಟಿನ ಆದಾಯವನ್ನು ಹೊಂದಿದೆ. ಕಾಯಂ ಬೋಧಕರಿಗೆ ಸರ್ಕಾರವೇ ವೇತನ ನೀಡ್ತಾ ಇದೆ. ಆದರೆ ವಿಶ್ವವಿದ್ಯಾಲಯವು ಬರುವ ಆದಾಯವನ್ನ ಸಮರ್ಪಕವಾಗಿ ಬಳಸಿಕೊಂಡು ಮಹಿಳಾ ವಿವಿಯನ್ನ ಹೆಸರಿಗೆ ತಕ್ಕಂತೆ ಅಭಿವೃದ್ಧಿಪಡಿಸುವಲ್ಲಿ ವಿಫಲವಾಗಿದೆ. ಇನ್ನು ವಿವಿಯ ಮತ್ತೊಂದು ಮೂಲಗಳ ಪ್ರಕಾರ ವಿವಿಯ ಹಣಕಾಸು ಸ್ಥಿತಿ ಹದಗೆಡ್ತಾ ಬರ್ತಾ ಇದೆ. ನಿತ್ಯದ ನಿರ್ವಹಣೆಯೇ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ವಿವಿಯಲ್ಲಿ ವಿದ್ಯಾರ್ಥಿಗಳಿಗೆ ಪೀಠೋಪಕರಣ ಖರೀದಿ, ಪ್ರಯೋಗಾಲಯ ನಿರ್ವಹಣೆಗೆ ಅಷ್ಟೇ ಏಕೆ ನಿವೃತ್ತಿ ಆದವರಿಗೂ ಪಿಂಚಣಿ ಹಣ ಸಿಗ್ತಾ ಇಲ್ಲ. ಅಂದ್ರೆ ಪಿಂಚಣಿ ಕೊಡೋದಕ್ಕೆ ಹಣವಿಲ್ಲ. ಯಾವುದೇ ಕಾರ್ಯಕ್ರಮಗಳ ಆಯೋಜನೆಯೂ ಸಾಧ್ಯವಾಗದೆ ಕೇವಲ ಬೋಧನೆಗೆ ಸೀಮಿತವಾಗಿ ವಿವಿ ನಡೆಯುತ್ತಿದೆ ಎನ್ನಲಾಗ್ತಿದೆ. 50% ಹುದ್ದೆ ಖಾಲಿ. ವಿವಿಯಲ್ಲಿ 136 ಕಾಯಂ ಮಂಜೂರಾದ ಹುದ್ದೆಗಳಲ್ಲಿ 50% ಅಂದ್ರೆ 65ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಹಾಗಾಗಿ ಅತಿಥಿ ಉಪನ್ಯಾಸಕರನ್ನ ನೇಮಿಸಿಕೊಂಡು ಕಾರ್ಯನಿರ್ವಹಿಸುತ್ತವೆ. ಇನ್ನು ಬೋಧಕೇತರ ಸಿಬ್ಬಂದಿಯಲ್ಲಿ ಕೇವಲ 10 ಮಂದಿ ಮಾತ್ರ ಕಾಯಂ ನೌಕರರು. 400ಕ್ಕೂ ಹೆಚ್ಚು ಅಧಿಕ ಅರೆಕಾಲಿಕ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎನ್ನುತ್ತಾರೆ. ಅಗತ್ಯಕ್ಕಿಂತ ಹೆಚ್ಚು ಸಿಬ್ಬಂದಿ ನೇಮಕಾತಿಯಿಂದ ಬರುವ ಆದಾಯದ ಬಹುಪಾಲು ವೇತನವನ್ನ ನೀಡುವುದೇ ವಿವಿಗೆ ಸವಾಲಾಗ್ತಿದೆ ಎನ್ನುತ್ತಾರೆ ವಿವಿಯ ಅಧಿಕಾರಿಯೊಬ್ಬರು. ಅಂದ್ರೆ 2 ದಶಕವಾದ್ರೂ ಹಾಸ್ಟೆಲ್ ಇಲ್ಲ ಇಲ್ಲಿ. ಮಹಿಳೆಯರ ಅಭಿವೃದ್ಧಿ ದೃಷ್ಟಿಕೋನವಿಟ್ಕೊಂಡು ಆರಂಭವಾದ ಮಹಿಳಾ ವಿವಿಯಲ್ಲಿ ಸಮರ್ಪಕವಾದ ವಸತಿ ನಿಲಯಗಳಿಲ್ಲ. ವಿದ್ಯಾಭ್ಯಾಸಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಬರುವ ಹೆಣ್ಮಕ್ಳಿಗೆ ವಸತಿ ಹಾಗೂ ಊಟದ ವ್ಯವಸ್ಥೆಗೆ ಉತ್ತಮ ವಸತಿ ನಿಲಯಗಳಿಲ್ಲ ಇಲ್ಲಿ.
ಇನ್ನು ನಿರ್ಮಾಣ ಆಗ್ಬೇಕು ಅಂತಾನೆ ಇದ್ದಾರೆ. ಇನ್ನು ವಿವಿ ಆವರಣಕ್ಕೆ ಸಮರ್ಪಕವಾದ ರಸ್ತೆ ಇಲ್ಲ, ನೀರಿನ ಪೂರೈಕೆ ಇಲ್ಲ, ಬಸ್ ನಿಲ್ದಾಣದಂತಹ ಸೌಲಭ್ಯಗಳು ಆಗ್ಬೇಕಾಗಿದೆ. 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಭಾಭವನಕ್ಕೆ ಅನುದಾನದ ಕೊರತೆ ಎದ್ದು ಕಾಣ್ತಿದೆ. ಅದಕ್ಕೋಸ್ಕರನೇ ಆ ಸಭಾಭವನ ಅರ್ಧಕ್ಕೆ ನಿಂತಿದೆ. ಅದೇ ರೀತಿ ಇಲ್ಲಿನ ದೇಶದ ಮೊದಲ ಮಹಿಳಾ ವಸ್ತು ಸಂಗ್ರಹಾಲಯ ಕೂಡ ಅಪೂರ್ಣವಾಗಿದೆ. 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಕಟ್ಟಡದ ಒಳಾಂಗಣ ವಿನ್ಯಾಸಕ್ಕೆ ಇನ್ನೂ 3 ಕೋಟಿ ರೂಪಾಯಿ ಬೇಕಿದೆ ಎನ್ನುತ್ತಾರೆ ಅಧಿಕಾರಿಗಳು. ಇದರಿಂದ ರಾಜ್ಯದ 31 ಜಿಲ್ಲೆಗಳಿಂದ ಸಂಗ್ರಹಿಸಿರುವ ಸುಮಾರು 6,000 ವಸ್ತುಗಳಿಗೆ ಸುಭದ್ರತೆಯೇ ಇಲ್ಲದಂತಾಗಿದೆ. ಕೇಳಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಹಿಳಾ ವಿವಿಯ ದುರ್ಗತಿ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ, ಮಹಿಳಾ ವಿವಿ ಕಡೆ ಕಣ್ಣೆತ್ತಿ ನೋಡುತ್ತಾ?